ಹಂಗಿಲ್ದಿದ್ರೆ ನಂಗೆ ಚಾದ ನಶೆ ಐತಿ. ಉಗಾರ ಮತ್ತು ಶಿರುಗುಪ್ಪಿ ರೋಡ್ ಐತಿ ನೋಡ್ರಿ, ನಡು ಬ್ಲಾಕ್ ಆಗಿತ್ತು ಒಂದು ತಾಸು ಪೂರಾ. ನಮ್ದು ಕೃಷ್ಣ ಹೊಳಿ ಬತ್ತೈತಿ ನೋಡ್ರಿ. ಅವಾಗ ಒಂದು ಬಂದು ವಿಡಿಯೋ ಮಾಡಿದ್ರಿ, ಯಾವ ಥರ ಬತ್ತೈತಿ ನೀರಲ್ಲಿ ಕೈ ಇದನ್ನ ಜರಾ ಬಿಲ್ ಆಗಿದ್ದು ರೀ. ಪೂರಾ ಹೆಂಗೆ ಹೊಳಿ ಪಾರ್ ಮಾಡ್ಬೋದು ಆ ಥರ ಇತ್ತು. ಇವಾಗ ನೋಡ್ರಲ್ಲ ಹೊಳಿ ಹೆಂಗೆ ತುಂಬೈತಿ. ಎಲ್ಲ ಗುಡಿ ಸುತ್ತುವರಿ ಏನಾರ ಒಂದು ಹಜಾರ್ ದೇವ್ರ ಇದ್ದಿರ್ಬೇಕು, ಅದ್ರಾಗ ಒಂದೇ ಉಳ್ದೈತ್ರಿ. ಅವ್ರ ಕಣ್ಣಿಗೆ ಸಿಕ್ಕಿಲ್ಲ ಅಂದ್ರೆ ಇದಾರೆ. ಇದೊಂದು ಮೂರ್ತಿ ಕಣ್ಣಿಗೆ ಸಿಕ್ಕಿಲ್ಲ, ಕೃಷ್ಣನ ಮೂರ್ತಿ ರೀ. ಜೈ ಶ್ರೀರಾಮ್ ಎಲ್ಲರಿಗೂ. ಇವತ್ತು ನಾ ಖಿದ್ರಾಪುರ ಕೋಪೇಶ್ವರ ಗುಡಿದ ಒಂದು ವಿಡಿಯೋ ಮಾಡ್ಕೊಂಡಿದ್ದೇನೆ ರೀ. ಹೊರ ಹೊರಗೆಲ್ಲ ತಿರ್ಗಾಡ್ಕಂಡ್ರಿ. ಇನ್ನ ತನಕ ನಾ ಖಿದ್ರಾಪುರ ಕೋಪೇಶ್ವರ ಗುಡಿದ ವಿಡಿಯೋ ಮಾಡಲಿ ಇನ್ಸ್ಟಾಗ್ರಾಮ್ ಮಾಡಿದೇನ್ರಿ. ಒಂದ್ಸಲ ಒಂದು ಸಣ್ಣ ಎರಡು ಸೆಕೆಂಡ್ ಕ್ಲಿಪ್ ತೊಗೊಂಡೇನ್ರಿ. ಅದ್ರ ಬಗ್ಗೆ ಪರ್ಫೆಕ್ಟ್ ಒಂದು ಚಲೋ ಅಂತ ಮಾಡ್ಬೇಕಂತ ಒಂದು ಪ್ಲ್ಯಾನ್ ಮಾಡೀನಿ. ಮತ್ತು ಇವಾಗೆಲ್ಲ ಸ್ವಲ್ಪ ಹೊರಗಿಂದ ಮತ್ತೆ ಏನಾರ ಕೆಲಸ ಮುಗಿಸ್ಕೊಂಡ್ರಿ ಈ ವಿಡಿಯೋ ಮಾಡಕ್ ಹೋಗೋದ್ರಿ. ಇನ್ನೊಂದು ಐದು ನಿಮಿಷ ಹತ್ತು ಹದಿನೈದು ನಿಮಿಷನಾಗ ಮಳೆ ನೋಡಿಲ್ಲ, ಮಳಿನ ಚಾಲೂ ಆಯ್ತು. ಮತ್ತೆ ಆಡ್ಕೊಂಡು ಎಲ್ಲ ಕಡೆ ಹೊರಗೆ ತಂದು ಕಟ್ಕೊಂಡ್ರಿ. ವಾಡ ಆಡ್ಕೊಂಡ್ ಆಡ ಮತ್ತು ಆಡೋ ಮರಿ ಎಲ್ಲ ಏನಿಲ್ಲದ್ರ ನೋಡ್ರಿ ಆತ. ಮಳಿರ ಫುಲ್ ಜೋರ್ಲೆ ಕಾಣಿಸ್ತೈತ್ರಿ. ಮೋಡಿ ಫುಲ್ ಜಾ ಫುಲ್ ಬ್ಲ್ಯಾಕ್ ಐತ್ರಿ. ಇನ್ನ ಮಳಿ ಯಾವಾಗ ನಿಲ್ತೈತ್ರಿ ಅವಾಗ ಇಲ್ದ್ರ ಇಲ್ಲಿಂದ ಖಿದ್ರಾಪುರ ಕೋಪೇಶ್ವರ ಗುಡಿ ಹೊಂಟೈತ್ರಿ. ಕೋಪೇಶ್ವರ ಗುಡಿ ಒಂದು ವಿಡಿಯೋ ಮಾಡ್ರಿ. ಮತ್ತೆ ಇಲ್ದ್ರ ಟ್ರಾಕ್ಟರ್ ಬಿ ತೊಳಿತಾವ್ರಿ. ನಾ ಇಲ್ದದ್ರ ಟ್ರಾಕ್ಟರ್ ತೊಳಿತೈತ್ರಿ ಸ್ವಚ್ಛಂಗ ಪೂಜೆ ಮಾಡೋ ಸಲುವಾಗಿ. ಇವತ್ತ ತೊಳಿತು, ನಾಳೆ ಸ್ವಲ್ಪ ಮ್ಯಾಗಿನ ಮ್ಯಾಗಿನ ವರ್ಷಕ್ಕೆ ಬರ್ತದೆ. ಇವಾಗ ಇಲ್ದದ್ರ ಮಳಿ ನಿಂತ್ರಿ. ಇನ್ನು ಇಲ್ದದ್ರ ಪಪ್ಪ ಚಾ ಬೇಕೈತ್ರಿ. ಪಪ್ಪ ನಮಗೂ ಚಾ ಬೇಕೈತ್ರಿ. ಚಾ ಮಾಡ್ರಿ, ಚಾ ಕುಡ್ದಾಗ ಹೊಲ್ಕೋಗಿ ಮೇವು ತೊಗೊಂಬರ್ರಿ. ಮೇವು ತೊಗೊಂಡ್ ಬಂದಾಗ ಗನು ಫೋನ್ ಮಾಡಿನ್ರಿ. ಗನು ಹೇಳ್ತಾರೆ ನಾವೇ ಬರ್ತಾನೆ ಕಿದ್ರಾಪುರಕ್ಕೆ ದೇವರ ಶಿವನ ದರ್ಶನ ತೊಗೊಂಡು ಬರ್ರಿ ಅಂತ ಹೇಳ್ತಾರೆ. ಅದಕ್ಕೆ ಗನು ಬರ್ನ ಮಾಡ್ತಾರೆ. ನಾ ಆರು ಗಂಟೆ ಹೋಗೋದೈತ್ರಿ ಕಿದ್ರಾಪುರಕ್ಕೆ. ಅದಕ್ಕೆ ಗನು ಆರು ಗಂಟೆಗೆ ಬರ್ತಾರೆ, ಸುಟ್ಟಿ ಆಯ್ತಿಲ್ಲ ಬ್ಯಾಂಕ್ದಿಂದ, ಅವಾಗ ಬರ್ತಾರೆ. ಅವ್ನು ಬರ್ತಾನೆ, ವೇಟ್ ಮಾಡಿರಿ, ವೇಟ್ ಮಾಡಿ ವೇಟ್ ಅಲ್ರಿ, ಮೇವು ತೊಗೊಂಡು ಬರ್ನು ರೀ. ಚಾ ಮಾಡಿ ಕುಡ್ದು ಮೇವು ತೊಗೊಂಬಂದ ಆಯ್ತು ಗನೊಂದು ಜೊತೆ ಹೋಗ್ರಿ ಕಿದ್ರಾಪುರಕ್ಕೆ. ಈಗ ಮೊದ್ಲ ಚಾ ಮಾಡಿ ನಡ್ರಿ. ಇವಾಗೆಲ್ಲ ಸ್ವಲ್ಪ ವಾತಾವರಣ ಎಲ್ಲ ಪೂರಾ ಕ್ಲಿಯರ್ ಐತ್ರಿ. ಇಡ್ತಾನ ಸ್ವಲ್ಪ ಮಳಿ ಬೇಕೈತನ್ನ, ಮಳಿ ಬೇಕೈತ್ರಿ. ಅದಾಗ ಒಬ್ಬರು ದಾದಾ ಒಬ್ಬರು ಬಂದಿರಿ ನಂಗೆ ಭೇಟಿ ಹಾಕ್ರಿ, ವಿಡಿಯೋ ಬಗ್ಗೆ ಕೇಳಾಕ್ರಿ, ಹೆಂಗೆ ಮಾಡ್ತೀರಿ ಯಾನ ಅಂತ ಅವರೆಲ್ಲ ಹೇಳ್ರಿ. ಈ ಥರ ಮಾಡ್ತೇನೆ ರೀ, ಈ ಥರ ಎಡಿಟಿಂಗ್ ಎಲ್ಲ ಹೇಳ್ರಿ, ಯಾವ ಥರ ಮಾಡ್ಬೇಕು ಯಾನ. ಈಗ ಸ್ಟಾರ್ಟಿಂಗ್ ಮಾಡೋರು ಇರ್ತಾರೆ, ಕೇಳಕ್ಕೆ ಅವ್ರು ಮಾತಾಡ್ರಿ. ಎಲ್ಲೇನು ನೋಡಿ ಒದ್ರಕಿರಿ, ಪಪ್ಪ ಆ ಕಡೆ ಹೋಗಿದಾರ್ರಿ, ಅಣ್ಣ ಹೋದ್ರಕ ನೋಡ್ರಿ. ಮೇವು ಇಲ್ರಿ ಇವತ್ಕ. ಜಲ್ದಿ ಮೊದಲು ಚಾ ಮಾಡಿ ಕೊಡ್ದ ಇವತ್ಕ ಮತ್ತು ಆಡ್ಮರಿಗಳಿಗೆ ಮತ್ತು ಕರ್ಗಳಿಗೆ ಮೇವು ತೊಗೊಂಬರ್ರಿ ಅದು. ಏಯ್ ಅಣ್ಣ, ಅವ್ರ ಹೆಸರು ಗೊತ್ತೇ ನಿಮ್ಗೆ? ಯಾರ್ದಕ್ಕೂ ಚಿಂಕಿ ಮಿಂಕಿ ಅಂತ ಐತ್ರಿ ಅವ್ರ ಹೆಸರು. ಇದು ಬಾಳಮ್ಮ ರೀ. ಅವು ಬಾಳಮ್ಮ ಒಂದು ಎರಡು ಮೂರು. ಇದು ಬಾಳಮ್ಮ ಮತ್ತು ಹೆಸರು ಯಾರು ಇಟ್ಟಾರ ಹೇಳ್ರಿ? ಅರು ಮತ್ತು ಗೋಲೆ ಇಟ್ಟಿದಾರೆ. ಅರು ಮತ್ತು ಗೋಲೆ ಅದಾರ ನೋಡ್ರಿ ಅಕ್ಕನ ಮಗಳು, ಅವ್ರು ಇಟ್ಟಿದಾರೆ ಇವತ್ತು ಹೆಸರು ಬಾಳಮ್ಮ ಅಂತ. ಇವಾಗ ಇಲ್ದಿದ್ರೆ ಚಾ ಮಾಡ್ರಿ. ನಮ್ಮಲ್ಲಿ ಚಾ ಮಾಡೋದೈತು ತಗೋರಿ. ಶುಂಠಿ ಮತ್ತು ಅದು ಗೌತಪ್ಲಿ ಇರ್ತದೆ, ಗೌತಪ್ಲಿ ಫಿಕ್ಸ್ ಬೇಕಾರಿ ಚಾಕ. ಯಾಕಂದ್ರೆ ಅದೊಂಥರ ಐತ್ರ ಅದಂಗೆ ಐತ್ರಿ ಹ್ಯಾಬಿಟ್ ಒಂಥರ. ಎಲ್ಲರಿಗೆ ಹೆಂಗೆ ಯಾವ ಬೇರೆ ಬೇರೆ ನಶೆ ಇರ್ತೈತಿ ನೋಡ್ರಿ, ಹಂಗಿಲ್ದಿದ್ರೆ ನಂಗೆ ಚಾದ ನಶೆ ಐತ್ರಿ. ಆ ಥರ ಚಾದ ಮತ್ತು ಶುಂಠಿ ಮತ್ತು ಇದನ್ನ ಬೇಕಾರಿ ಗೌದಿ ತಪ್ಲ. ಇಲ್ಲಿ ಐತಿ ನೋಡ್ರಿ ಗೌದಿ ತಪ್ಲ. ಇಲ್ಲಿ ಮನಿ ತಾಗ ದೊಡ್ಡದ ಗಿಡ ಐತ್ರಿ, ಆ ಥರದ ಗೌದಿ ತಪ್ಲ ರೀ. ಚಾ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗ್ತೈತ್ರಿ ಇದನ್ನ ಹಾಕಿ ಮಾಡ್ತಂದ್ರೆ, ಗೌದಿ ತಪ್ಲ ಹಾಕಿ ಮಾಡ್ತಂದ್ರೆ.
ಪಾಪ ಬಂದು ನೋಡ್ಕರಿ. ಹಾಂ ರೀ, ಕುರ್ಪೆಲು ಅಲ್ಲಿ ನಾ ಇದ್ರ ಇಟ್ಟೇನ್ರಿ, ಯಾರೋ ಓದಾರತಂದ್ರಿ ಅಲ್ಲಿ ತೆಳಗಿಲ್ಕ ಅಪ್ಪ ಅಲ್ಲಿ ಅಲ್ಲಿ ಇಟ್ಟೇನ್ರಿ.
ಪತ್ರಿ ಐತೆ ಪತ್ರದ.
ಅಂದ್ರೆ ಮುಂದೆ ಹೊಲ್ದಾಗ ರೀ ಈಗ ಒಮ್ಮೆ ಮೊನ್ನೆ ಏನಾಗಿತ್ತಂದ್ರೆ ನಿಮಗೆ ಇನ್ಸಿಡೆಂಟ್ ಶೇರ್ ಮಾಡಬಾರ್ದು ತನತೇನ್ರಿ, ಶೇರ್ ಮಾಡ್ತಾನಂತ. ಮುಂದೆ ಹೊಲ್ದಾಗ ಕಟ್ತವ್ರಲಿ ಎಮ್ಗಳ ಹೊಸದ ಅದ ಕರ ಐತೆ ನೋಡ್ರಿ, ಎಮ್ಮಿ ಕರ. ಎಮ್ಮಿ ಕರಕ ಮುಗ್ದಂದ ಇದು ಮುಗ್ದಂತಂದಿರಿ ಪಪ್ಪರ್ ಹೊಸದ. ಅದನ್ನ ಯಾರು ಬೆ ರಾತ್ರಿ ಹಾಕಿದವ್ರಿ ಅದಕ್ಕೆ ಸಂಜೆ ಬೆಳಿಗ್ಗೆ ನಂತರ ಅಲ್ಲಿ ಇದನ್ನ ಇಲ್ಲ ಹಗ್ಗ ಅದ್ರ ಯಾರು ಬಿಸ್ಕೊಂಡು ಹೋಗಿದಾರೆ. ಅದ್ರ ಸಲುವಾಗಿ ಪಪ್ಪ ಕುರ್ಪಿ ಮ್ಯಾಗೆ ಇಟ್ಟು ಬರ್ತಾರೆ ರೀ ಖುಲ್ಲ. ಅದು ನಾನು ತೆಗೆದಿಲ್ಕ ಮುಚ್ಚಿಟ್ಟು ಬಂದೇನಿ ರೀ. ಅದ್ರ ಮತ್ತೆ ಪಪ್ಪ ಕೇಳಕ್ಕೆ ಬಂದಾರೆ. ಇವಾಗ ಇಲ್ದತ್ರ ಸ್ಪೆಷಲ್ ಚಾ ಮಾಡ್ರಿ ಅಂತ. ಇವಾಗ ಇಲ್ದಾರ ಪಪ್ಪಾಗ ಚಾ ಮಾಡ್ಕೊಟ್ರಿ, ನಾ ಭೀ ಚಾ ಕೊಟ್ನು. ಇನ್ನೆಲ್ತರ ಬಾಗಲ ಕಿಲಿ ಹಾಕೊಳತ್ತರಿ. ಕಿಲಿಯಾಕಿ ನೋಡಿ ಬ್ಯಾಟು ಒದರ್ಕವ್ರ ಪೂರ ಜೋರ್ಲೆ ಮೇವಿಲ್ಲ ನಾನು ಒದರ್ಕವ್ರಿ. ಅದಕ್ಕೆ ಪಪ್ಪ ಇಲ್ಲೇ ಸ್ವಲ್ಪ ಹೊತ್ಕ ಹೋಗಿ ಬರ್ತಾನ, ಯಾನ ಸ್ವಲ್ಪ ತಂದಾಕ್ತಾನ ಇದಾರೆ ರೀ. ಚೌಕ್ ಚಿಲ್ಲರ ಆನಿವಲ್ಲ ತರ್ಕೊ ಇದಾರೆ ರೀ. ನೋಡ್ತಾನೆ ಕೀಲೆ ತಗೊಳತ್ ಮನಿ. ಇವಾಗೆಲ್ದ ಹೊಲಕ್ಕೆ ಬಂದು ರೀ. ಇದ ನೋಡ್ತಾರಲ್ಲ, ಇದ ಮಾಡಿದ ಪಟ್ಟಾಗ ಇದು ಅನಿಲ್ ಇದ್ಲೆ ಇದ ಕಡಿ ಐತ್ರಿ. ಈಗ ಮಣ್ಣೆಲ್ದ ಮಳಿ ಬರ್ಕತ್ ನೋಡ್ರಿ, ಅವಾಗ ಇಲ್ದದ ನೋಡಿಲ್ರಿ, ಎಲ್ಲ ಕಿತ್ಕೊಂಡ್ ಬಂದಿದ್ ನೋಡ್ರಿ. ಜೋರ್ಲೆ ಮಳಿ ಬಂದತ್ರಿ, ಕಿತ್ಕೊಂಡ್ ಬಂದ್ ಎಲ್ಲ ಇದನ್ನೆಲ್ಲ ನೋಡ್ರಿ ಬಾಂದ ಹೊಡೆದ್ ನೀರ್ ಬಂದ ಹೊರಗೆ ಪೂರಾ ಇಲ್ಲಿ ಹೊಳಿ ಬಂದ ಹಿಂಗೆ ನೀರು ಹರಿಕೈತಿ. ಮತ್ತೆ ಇಲ್ಲಿ ಕರೆ ಇಲ್ಲಿ ಇದಾನ ಉಗಾರ ಮತ್ತು ಶಿರುಗುಪ್ಪಿ ರೋಡ್ ಐತಿ ನೋಡ್ರಿ, ನಡು ಬ್ಲಾಕ್ ಆಗಿತ್ತು ಒಂದು ತಾಸು ಅಷ್ಟು ಕೆಟ್ಟ ನೀರು ಹರಿಕೈತಿ, ರೋಡ್ ಮ್ಯಾಗಿನ ಹರಿಕೈತಿ ನೀರು ಅಷ್ಟು ಜೋರ್ಲಿ. ಇವಾಗ ಇಲ್ಲದ್ರ ಒಂದು ನೀಡ್ಲೆ ಒಂದು ಬಿಂಡೆ ಅನಿವಲ್ ಮಾಡ್ಕೊಂಡ್ರಿ ಆತ. ಪಪ್ಪ ಮೇವು ಕಡಿತಾರ್ರಿ, ನಾವು ಓದೋದ ಬಿಂಡೆ ಕಡ್ಡಿ ಅಲ್ಲಿ ಗಾಡಿ ತೆಗಿಡ್ರಿ, ಅದು ಗಾಡಿ ತೆಗಿಟ್ಟ ಕಟ್ಕೊಂಡು ಹೋಗಿ ಮತ್ತೇನ ಇಲ್ಲೇದ ಅನಿವಲ್ ಕಟ್ಕೊಂಡು ಹೋಗಿ ಚೌಕಿ ಬೇರೆ ಕಡೆ ಐತ್ರಿ ಅಲ್ಲಿ ಅಚ್ಚಿ ಆ ಹೊಲ್ದತ್ಯಾಗ ಅದೇ ಚೌಕಿ ಮುರ್ಕೊಂಡು ಹೋಗ್ರಿ.
ಇವಾಗ ಇಲ್ದ್ರ ಟೈಮ್ ಸಾಯಂಕಾಲ ಆರೂವರೆ ಆಗೈತ್ರಿ. ಇಲ್ರಿ ಎಲ್ಲ ಕೆಲಸ ಮುಗೀತ್ರಿ. ಇನ್ನಲ್ದ್ರ ಅದು ಗುಡಿ ಏನಿರಲಿಲ್ಲ ಶಿವನ ಗುಡಿಗೆ, ಖಿದ್ರಾಪುರ ಕೋಪೇಶ್ವರ ಗುಡಿಗೆ ಹೋಗೋಣ್ರಿ ಅಂತ. ಗನು ಇಲ್ದಿದ್ರೆ ಈಗ ಬರ್ಕಾರಿ, ಅವ್ನು ಸುಟಿ ಆಗೈತೆ ಅಂತ ಈಗ ಅಂಗ್ಲಿಂದ ಬರ್ಕಾರಿ. ಅವ್ನು ಬಂದ ಕೂಡಲೇ ಅಂದ್ರೆ ಹೋಗೋಣ್ರಿ ಅಂತ. ಅವ್ನ ಸಲುವಾಗಿ ವೇಟ್ ಮಾಡತ್ತಾನ ರೀ. ಎಲ್ಲ ಕೆಲಸ ಜಲ್ದಿ ಮುಗಿಸ್ಕೊಂಡ ಏ ಬತ್. ಹಾಂ, ಬಹುಶಃ ಕಾಲ್ ಮಾಡ್ದೆ ಅನ್ಸಿದ್ರು ನೋಡಿ. ಗನ್ನು ಅಂದ್ಕೂಡಲೇ ಗನ್ನು ಹೆಸರು ಫೋನ್ ಬತ್ತ. ಹಾಂ, ಎಲ್ಲಿದ್ದಾನ? ಇಲ್ಲ ನಿಮ್ದಾಗ ಇಲ್ಲ. ಹಾಂ, ಬೈನ್ ನೋಡಿ ನಡ್ಕೋತ ಬರ್ತಾನಂತ. ಹಾಂ ಬೈನ್, ಹಾಂ ಬೈನ್ ಬೈನ್, ಹಾಂ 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 ಬೈನ್. ಇವಾಗ ಇಲ್ದದ್ರ ಗನು ಬೈಂದ ಬರ್ಕಾತರಿ, ಮೇನ್ ರೋಡ್ಗೆ ಬಾ ತಿಳ್ಕರಿ, ಅಲ್ಲಿ ತನ ನಡ್ಕೋತ ಹೋಗಿ ಅವ್ನ ಕಡೆ ಹೋಗೋಣ್ರಿ ಅಂತ. ಇವಾಗ ಇಲ್ದಿದ್ರ ಅವ್ರ ಪೂರಾ ನಮ್ದು ಕೃಷ್ಣಾವಳಿ ಬತ್ತೈತಿ ನೋಡ್ರಿ. ಅವಾಗ ಒಮ್ಮೆ ಬಂದು ವಿಡಿಯೋ ಮಾಡಿದ್ರು, ಯಾವ ಥರ ಬತ್ತೈತಿ ನೀರಲ್ಲಿ ಕ ಇದನ್ನ ಜರಾ ಬಿಲ್ ಆಗಿದ್ದು ರೀ. ಪೂರಾ ಹೆಂಗೆ ಹೊಳಿ ಪಾರ್ ಮಾಡ್ಬೋದು ಆ ಥರ ಇತ್ತು. ಇವಾಗ ನೋಡ್ರಲ್ಲ ಹೊಳಿ ಹೆಂಗೆ ತುಂಬೈತಿ ನೋಡಿಲ್ರಿ, ಪೂರಾ ನೀರು ಹೆಂಗೆ ಹರಿಕದ ರೀ. ನೋಡ್ಕೊಂತಾರ ಚಂದ ರೀ, ಚಲೋ ರೀ, ಒಂಥರ ಹ್ಯಾಪಿ ಫೀಲ್ ಆಗ್ತೈತಿ ನಮ್ಮ ಕೃಷ್ಣಾವಳಿ ತುಂಬಿ ಹರಿಕತ್ತಂದ್ರ.
ಭಾಳ ಹರಿಕೈತ್ರ. ಭಾಳ
ಭಾಳ ಹರಿಕೈತಾರ ಮನಿದಾಗ ನೀರು ಬರ್ತಾವ್ರಿ ಅಷ್ಟೇ ಇದ್ರ, ಭಾಳ ಏನಿಲ್ರಿ.
ಮನಿ ತಕ ನೀರು ಬರಂಗಿಲ್ಲ.
ಮನ್ಯಾಗ ನೀರು ಬರ್ತಾವ. ಯಾಕ ಎರಡ್ ಸಾವಿರದ ಹತ್ತೊಂಬತ್ತು ಮರ್ತಿದ್ದೆ ನಾನು, ಎರಡ್ ಸಾವಿರದ ಹತ್ತೊಂಬತ್ತು ಎರಡ್ ಸಾವಿರದ ಐದು
ಜೋಡ್ನ ಮಾಡ್ಬೇಕಲ್ಲ ಊರು ಬಿಡುವ.
ಊರು ಬಿಡು ಜೋಡಣ ಆಗತೈತ್ರಿ ಈ ವರ್ಷ ಅನ್ಸ್ತೈತಿ, ಯಾಕಂದ್ರ ಮಳೆನೂ ಜಾಸ್ತಿ ಇದಾರು. ಇವಾಗ ಇಲ್ದಾರ ಖಿದ್ರಾಪುರ ಕೋಪೇಶ್ವರ ಗುಡಿಗೆ ಬಂದ್ರಿ. ಇಲ್ಲಿದ್ರ ಗುಡಿ ಐತೆ. ಏನು ಗಾಡಿ ಲಾಕ್ ಮಾಡಿದಲ್. ಇವಾಗ ಇಲ್ದ್ರ ಖಿದ್ರಾಪುರ ಕೋಪೇಶ್ವರ ಗುಡಿಗೆ ಬಂದ, ಒಳಗಡೆ ಶಿವನ ದರ್ಶನ ಮಾಡ್ಕೊಂಡ್ರಿ. ಇಲ್ಲ ನೋಡ್ತಿಲ್ಲ, ಇದ ಗುಡಿ. ಒಳಗಡೆ ವಿಡಿಯೋ ಮಾಡ್ಕೊಬೇಡ ಅನ್ಕತ್ತೀರಿ, ಹಂಗ ಮಾಡ್ಕೊಂಡು ಇಲ್ಲಿ ನೋಡ್ತಿಲ್ಲ ಗುಡಿ ಒಳಗೆ ಇಲ್ಲಾನ ಎಷ್ಟು ಮೂರ್ತಿಗಳು ಇದಾವ, ಎಲ್ಲ ಮೂರ್ತಿಗಳನ್ನ ಕಾಲಾನುಕ್ರಮಕ್ಕೆ ಬಂದಂಥ ರಾಜರೆಲ್ಲ ಇದನ್ನ ಮಾಡಿದಾರೆ ರೀ, ಧ್ವಂಸ ಮಾಡಿದಾರೆ ರೀ. ಆದ್ರೆ ಇದು ಏನೈತಿ ನೋಡಿ, ಪೂರಾ ಗುಡಿ ಮ್ಯಾಗ ಎಲ್ಲ ಕಡೆ ಹಿಂದೂ ದೇವ್ರುಗಳು ಇದಾವ್ರಿ, ದೇವ್ರುಗಳು ಕೆತ್ತನೆ ಮಾಡಿದರು. ಇವೆಲ್ಲ ದೇವ್ರು ಹೋದ ಒಂದೇ ದೇವ್ರು ಚಲೋ ಐತೆ ರೀ. ಇದೇ ನೋಡ್ದಿಲ್ಲ ಗುಡಿ ಪೂರಾ ಸುತ್ತುವಾರಿ ಎಲ್ಲ ಐತ್ರಿ ಅದ ಹಿಂದೂ ದೇವ್ರುಗಳು ಕೆತ್ತನೆ. ಇದ್ರ ಒಂದೇ ದೇವ್ರು ಚಲೋ ಐತ್ರಿ, ಕರೆ ಆ ದೇವ್ರು ಎಲ್ಲಿ ಐತೆ ಅಂತ ಗೊತ್ತಾಗತ್ತು. ಮೇ ಬಿ ಈ ಸೈಡ್ ಐತೆ ಆಮೇಲೆ. ಹಾಂ, ಅಲ್ಲಿ ಐತಿ ನೋಡ್ರಿ, ತೋರಿಸ್ತಾನೆ ಬನ್ನಿ. ಇಲ್ಲಿ ಐತಿ ನೋಡ್ರಿ. ಇದ ನೋಡ್ತಿಲ್ಲ, ಎಲ್ಲ ದೇವ್ರುಗಳು ಧ್ವಂಸ ಮಾಡಿದಾರೆ, ಎಲ್ಲ ದೇವ್ರುಗಳು ಮುಕ್ಕಾಗಿದಾವ್ರಿ. ಈ ಥರ ಈ ಥರ ಮುಖ ಐತಂದ್ರೆ ಪೂಜೆ ಮಾಡಕ್ ಬರಲ್ರಿ. ಯಾವ್ದು ಭೀ ದೇವ್ರ ಸ್ವಲ್ಪ ಮುಕ್ಕಾದ್ರೂ ಪೂಜೆ ಮಾಡಕ್ ಬರಲ್ರಿ. ಎಲ್ಲ ಗುಡಿ ಸುತ್ತುವಾರಿ ಯಾರ ಒಂದು ಹಜಾರ್ ದೇವ್ರು ಇದಿರ್ಬೇಕ್ರಿ. ಹಜಾರ್ ಯಾಕ್ರಿ, ಹಜಾರ್ ದೇವ್ರ ಮೂರ್ತಿಗಳು ಇದ್ರು, ಹಜಾರ್ಕಿಂತ ಜಾಸ್ತಿ ಅದಾವ್ರಿ. ಅದ್ರಾಗ ಒಂದೇ ಉಳ್ದೈತ್ರಿ ಅವ್ರ ಕಣ್ಣಿಗೆ ಸಿಕ್ಕಿಲ್ಲ ಅಂದ್ರೆ ಇದಾರಿ. ಇದೊಂದು ಮೂರ್ತಿ ಕಣ್ಣಿಗೆ ಸಿಕ್ಕಿಲ್ಲ, ಕೃಷ್ಣನ ಮೂರ್ತಿ ರೀ, ಇದೊಂದೇ ಉಳಿದೈತ್ರಿ.
ಇವತ್ತಿಲ್ದ್ರ ಕಾರುಣ್ಯ ಫಸ್ಟ್ ದಿವ್ಸ ರೀ, ಅದಕ್ಕೋಸ್ಕರ ನಮ್ಮ ಅವ್ವ ಇಲ್ದಿದ್ರ ಇವಾಗ ಎಂಟೂವರೆಗೆ ಬಂದು ಕೆಲಸದಿಂದ. ನಮಗೆ ಇದು ಯಾವ ಥರ ಹಪ್ಪಳ, ಉದ್ದಿನ ಹಪ್ಪಳ ಅಲ್ಲ, ಉದ್ದಿನ ಹಪ್ಪಳ ಅವ್ರು ಹೇಳ್ತಾರೆ ನೋಡ್ರಿ. ಇನ್ನಿಲ್ದಿದ್ರ ಕುಂಕುಮ ಅರ್ಶಿನ ತಗೊಂಡು ಹೋಗಿ ಆಕಳಿಗಿಲ್ದಿದ್ರ ನಿವೇದಿ ತೋರಿಸಿ ಕೈ ಕಾಲು ತೊಳೆದ ಮೊದ್ಲ ಕುಂಕುಮ ಅರ್ಶಿನ ಹಚ್ಚಿ ನಿವೇದ ಜೋಳ ಕಿಚಡಿ ನಿವೇದಿ ಮಾಡಿದಾರೆ ಇವತ್ತ. ಆ ನಿವೇದಿ ಇಲ್ದ್ರ ಆಕಳ ಕೊಟ್ಟು ಬರ್ರಿ, ಆಕಳ ಕೊಟ್ಟು ಆಮೇಲೆ ನಾವು ಊಟ ಮಾಡಿದ್ರು. ಇನ್ನಿಲ್ದ್ರ ನಿವೇದಿ ಮಮ್ಮಿ ಎಲ್ಲ ತಯಾರು ಮಾಡತ್ತಾರ್ರಿ, ತಗೊಂಡೋಗಿ ಆಕಳಿಗೆ ತಿನ್ಸಿ ಬರೋಣ್ರಿ ಆತ. ಇವಾಗ ಇಲ್ದ್ರ ಆಕಳ ನಿವೇದಿ ತೋರ್ಸ್ಕೊಂಬೇನ್ರಿ. ಆ್ಯಂಡ್ ಇವತ್ತಿಲ್ದಿದ್ರ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾರೆ, ಯಾಕಂದ್ರೆ ನಾಳೆ ಕಾರುಣ್ಯ ಐತ್ರಲ್ಲ, ಕಾರುಣ್ಯ ಸಲುವಾಗಿ ನಾಳೆ ಬೆಳಿಗ್ಗೆ ಜಲ್ದಿ ಎದ್ದ ಆಕಳ ಮತ್ತು ಗಾಡಿಗಳೆಲ್ಲ ತೊಳೆದು ಪೂಜೆ ಮಾಡಿ. ಆ್ಯಂಡ್ ಕಾರುಣ್ಯದ ರೇಸ್ ಬೇರೆ ಇರ್ತಿತ್ಲಗ್ರಿ, ಎತ್ಗಳು ರೇಸ ಎತ್ಕೋದಲ್ಕ ಇದನ್ನ ಇರ್ತೈತಿ ರೇಸ್ ತರ್ಲ್ರಿ, ಎತ್ಗಳು ಓಡಿಸ್ತಾರಲಗ್ರಿ, ಅದು ಭೀ ನೋಡಕ್ಕೆ ಚಂದ ಇರ್ತೈತಿ ರೀ. ಮೊದಲ್ದ್ರ ನಾಳೆ ಎತ್ಕೋತ ನಮ್ಮ ಆಕಳಿಂದ ಆಕಳ ತೊಳೆದದಕ್ಕೆ ಬಣ್ಣ ಹಚ್ತಿದ್ರಿ, ಹಿಂಗೆ ಸಿಕ್ಕಾಪಟ್ಟೆ ಇರ್ತೈತಿ ಅದ್ರ ಮೇಲೆ ರೀ ಬಣ್ಣಂದ ಗುಲಾಲ್ದ. ಸೊ ನಾಳೆ ವಿಡಿಯೋ ವ್ಲಾಗ್ ಫುಲ್ ಬೆಂಕಿ ಆತೈತ್ರಿ. ಸೊ ನಾಳೆ ನೋಡಿ ವ್ಲಾಗ್ ಮಿಸ್ ಮಾಡಬೇಡ್ರಿ. ಆ್ಯಂಡ್ ಇವತ್ತಿನ ವ್ಲಾಗ್ ಎಲ್ಲರೂ ಚೆಂದ ಅನ್ಸಲ್ಲ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತ ಮುಂದೆ ವಿಡಿಯೋದಾಗ ರಾಧೆ ರಾಧೆ.